ಹಾಯ್, ಹಲೋ, ನಮಸ್ತೆ. ಎಲ್ಲ ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು Day ಸಿಕ್ಸ್ಗೆ ಎಲ್ಲ ಸ್ವಾಗತ. ನಾಳೆ Day seven ಮುಗಿದ್ರೆ ಪೂರ್ತಿ ಕಂಪ್ಲೀಟ್ ಆಗುತ್ತೆ ಚಾಲೆಂಜು. ಎಷ್ಟು ಜನ ಎಷ್ಟು ಜನ ನಾನು ಹಾಕಿರೋ ಚಾಲೆಂಜು, ನಾನು ಮಾಡ್ತಿರೋ ಚಾಲೆಂಜ್ನ ನೀವು ಟ್ರೈ ಮಾಡ್ತಿದ್ದೀರಾ? ಕಮೆಂಟಲ್ಲಿ ಹಾಕಿ. Day ಸಿಕ್ಸು ಮತ್ತು Day ಸೆವೆನ್ದು ಎರಡೂ ಒಂದೇ ವಿಡಿಯೋ ಬರ್ತಿದೆ ನೋಡ್ರಿ. ಹೇಳ್ತಾ ಮುಂದೆ ಹೋಗೋಣ. ಏನು ಇವತ್ತು ಸ್ಟಾರ್ಟಿಂಗಿಂದ ನೋಡಿದೆ, ಒಬ್ಬರು ಬಂದಿಲ್ಲ ಇವತ್ತು. ಏನು ಜನನೇ ಇಲ್ಲ. ಏನು ಗಾಂಧಿ ಜಯಂತಿ ಅಂತ ಏನಾನ ಇವರೆಲ್ಲ ರಜಾ ಮಾಡ್ಬಿಟ್ಟವ್ರ ಹಿಂಗೆ? ಹಾಂ,
ಎಷ್ಟು ದೂರ ಕಾಣಿಸ್ತಿದೆ.
ಅಲ್ಲಿಗಿರೋದು ಅಲ್ಲಿಗೂ ಯಾರೂ ಇಲ್ಲ. ಇನ್ನು ನನ್ನ ಹಿಂದೆನೂ ಯಾರೂ ಇಲ್ಲ. ಒಂದು ಎರಡು ಕಿಲೋಮೀಟ್ರು. ಇವತ್ತೆಲ್ಲ ರಜಾ ಮಾಡ್ಬಿಟ್ಟಿದ್ದಾರೆ ಜನಗಳು. ಹ್ಯಾಪಿ ಗಾಂಧಿ ಜಯಂತಿ. ಬರೀ ರಜಕ್ಕೆ ಮಾತ್ರ ಅಷ್ಟೆ.
ಇನ್ನು ಇಲ್ಲಿಂದ ಓಡೋಕ್ಕೆ
Day six running. ಮುಗೀತು ಸ್ನೇಹಿತರೆ. Day six challenge complete. Day seven ನಾಳೆ ವಿಡಿಯೋಗೆ ಕೊನೆ ದಿನ, ಕಾಯ್ತಾರಿ. ಮತ್ತೆ ನಾಳೆ ಸಿಗೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಇವತ್ತು ಏಳನೇ ದಿನಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತು ಏನು ಸ್ಪೆಷಲ್ಲು ಅಂದರೆ, ಇಷ್ಟು ದಿನ ವರ್ಕೌಟ್ ಮಾಡಿದ್ನಲ್ಲ, ಅದಕ್ಕೆ ಬಾಡಿ ಎಷ್ಟು ಫ್ರೀ ಆಗಿದೆ ಅಂದರೆ, ಈಗ ಇವತ್ತು ನಾನು ಒಳ್ಳೆ ವರ್ಕೌಟ್ ಮಾಡ್ತೀನಿ. ಇವತ್ತು ನಾನು ನೀವು ಮನೆಯಲ್ಲಿ ಚಾಲೆಂಜ್ ಹಾಕ್ಕೊಂಡು ವರ್ಕೌಟ್ ಮಾಡ್ಕೊಳ್ಳಿ, ವರ್ಕೌಟ್ ಮಾಡಿರಿ. ನಿಮ್ಮ ದೇಹಕ್ಕೆ ನಿಮ್ಮ ಆರೋಗ್ಯನೇ ಕಾಪಾಡುತ್ತದು. ಹಾಗಾಗಿ ಹಂಗೆ ಹೇಳ್ತಾ ನೆಕ್ಸ್ಟು ಸ್ವಲ್ಪ ವಾಕಿಂಗು ರನ್ನಿಂಗ್ ಎಲ್ಲ ಮಾಡಿಕೊಂಡು ಮತ್ತೆ ಸ್ವಲ್ಪ ಮಾತುಕತೆಗೆ ನಿಲ್ಲುವ ಬರುವ. ಹ್ಞೂ ಹೋಗೋಣ ಬನ್ನಿ. ಮತ್ತು ಸ್ನೇಹಿತರೆ, ನಾನು ಏಳು ದಿನ ಚಾಲೆಂಜ್ ತೊಗೊಂಡೆ. ಏಳು ದಿನ ಚಾಲೆಂಜ್ ತೊಗೊಂಡು ಏಳನೇ ದಿನ ವರ್ಕೌಟ್ ಮಾಡ್ತಾಯಿದ್ದೀನಿ. ಸೊ ಹಂಗಾಗಿ ನನ್ನ ನೋಡಿ ಎಷ್ಟು ಜನ ವರ್ಕೌಟ್ ಮಾಡ್ತಿದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ಆಹಾರ ಕ್ರಮ ಯಾವ ಥರ ಇರಬೇಕು ಅಂದರೆ, ನೀವು ಜಸ್ಟ್ ರೈಸು ರೈಸು ನಿಮಗೆ ಎಷ್ಟು ಅವಶ್ಯಕತೆನೋ ಅಷ್ಟು ಮಾತ್ರ ತಿನ್ನಿರಿ. ಜಾಸ್ತಿ ಫೋಕಸ್ಸು ಮುದ್ದೆ, ಈ ಕಾಳುಗಳು, ಹೆಸರು ಕಾಳು, ತರಕಾರಿಗಳ ಮೇಲೆ ಜಾಸ್ತಿ ಗಮನ ಇರಲಿ. ಸೊಪ್ಪುಗಳು, ಸದೆ ಏನಿದೆ ಎಲ್ಲ ತಿನ್ನಬೇಕು ನೀವು. ಎಲ್ಲ ತಿಂದ್ರೇ ಬಾಡಿ ಸ್ವಲ್ಪ ಚೆನ್ನಾಗಾಗೋದು. ಸರ್ವ ರೋಗಕ್ಕೂ ಸಾರಾಯಿ ಮದ್ದು ಅಂತ ಕುಡುಕರಿಗೆ ಹೇಳ್ತಾರೆ. ಆದರೆ ಸರ್ವ ರೋಗಕ್ಕೂ ಅಂದರೆ ಸರ್ವ ಸರ್ವ ರೋಗ ಬರಲೇಬಾರ್ದು ಅಂದರೆ ಡೈಲಿ ವರ್ಕೌಟ್ ಮಾಡಬೇಕು. ದೇಹದಿಂದ ಬೆವರು ಆಚೆ ಬಂದ್ರೇ ನಮಗೆ ವರ್ಕೌಟ್ ಮಾಡ್ದಂಗೆ ಅನ್ಸೋದು. ಮತ್ತು ಯಾವುದೇ ಕಾರಣಕ್ಕೂ ಯಾವುದೇ ರೋಗಗಳು ಬರಲ್ಲ, ರೋಗ ಹತ್ರಕ್ಕೂ ಬರಲ್ಲ. ಹಾಗೆ ಏನು ಏಳು ದಿನಕ್ಕೇನೆ ಇಷ್ಟೊಂದೆಲ್ಲ ಖುಷಿ, ಇಷ್ಟೊಂದೆಲ್ಲ ಹೇಳ್ತಿದ್ಯಾ ಮಾಡ್ತಿದ್ಯಾ ಅಂದರೆ, ಇಲ್ಲ, ಏಳು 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 ದಿನಕ್ಕೆ ಅಂತ ನಾನು ಹೇಳ್ತಿಲ್ಲ. ಏಳು ದಿನ ಎಪ್ಪತ್ತು ದಿನ ಆಗಲಿ, ಎಪ್ಪತ್ತು ದಿನ ನೂರ ಎಪ್ಪತ್ತು ದಿನ ಆಗಲಿ, ಆ ಥರ ಮುಂದಕ್ಕೆ ಮಾಡ್ಕೊಂಡು ಹೋಗ್ತಾನೆ ಇರಬೇಕು. ಯಾವಾಗ ನಾವು ಯಾವಾಗ ಇಷ್ಟಕ್ಕೆ ಅಂತ ನಾವು ನಿಲ್ಲಿಸ್ತೀವಿ, ನಿಲ್ಲಿಸಿದ್ರೆ ಯೂಸ್ ಇಲ್ಲ, ಕಂಟಿನ್ಯೂ ಮಾಡ್ತಾ ಇರ್ಬೇಕು ಇದನ್ನೇ. ನಾನು ಅಷ್ಟೇ ಇವತ್ತು ಏಳನೇ ದಿನ ಇವತ್ತೇ ಕೊನೆ ಮಾಡಲ್ಲ, ಇದನ್ನ ಇನ್ನೂ ಕನ್ ಡೈಲಿ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಎಲ್ಲ ಹೆಂಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಚಿಕ್ಕ ಹುಡುಗರಲ್ಲಿದ್ದಾಗ, ಅಂದರೆ ಚಿಕ್ಕ ವಯಸ್ಸಲ್ಲಿದ್ದಾಗ ಎಷ್ಟು ಆಟ ಆಡ್ತಾ ಇದ್ವಿ, ಎಷ್ಟು ಬೆವರು ಆಚೆ ಆಗ್ತಾ ಇದ್ವಿ. ಬಟ್ ಇವಾಗ ಏನಿದೆ, ಬ್ಯುಸಿ ಶೆಡ್ಯೂಲ್ಗಳಲ್ಲಿ, ಕೆಲ್ಸದ ಬ್ಯುಸಿಯಲ್ಲಿ ಆಚೆ ಬಂದು ವರ್ಕೌಟ್ ಮಾಡೋಕ್ಕೆ ಕಷ್ಟ ಆಗ್ಬಿಟ್ಟಿದೆ. ಆಚೆ ಬಂದು ವರ್ಕೌಟ್ ಮಾಡೋದಿರ್ಲಿ, ಒಂದು ಐದು ನಿಮಿಷ ಹಂಗೆ ವಾಕಿಂಗ್ ಹೋಗಿ ಬರೋಣ ಅನ್ನೋದು ಕೆಲವ್ರಿಗೆ ಕಷ್ಟ, ಜಾಸ್ತಿ ತುಂಬ ಕಷ್ಟ ಆಗೈತೆ. ಅದು ನಾವು ಎಷ್ಟೇ ಬ್ಯುಸಿ ಆಗಿರ್ಲಿ, ಎಷ್ಟೇ ಬ್ಯುಸಿ ಆಗಿದ್ರು ನಾನು ಸ್ವಲ್ಪ ಒಂದು ಅರ್ಧ ಗಂಟೆ ಫ್ರೀ ಮಾಡಿಕೊಂಡು ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ವಾಕಿಂಗ್ ಮಾಡಿದ್ರೆ ದೇಹ ಎಷ್ಟೋ ಫ್ರೀ ಆಗಿದೆ. ನಾನು ಏಳು ದಿನ ಮಾಡ್ಬಿಟ್ಟು ನನಗೇನೇನೆಲ್ಲ ನನ್ಗೇನೇನೆಲ್ಲ ಚೇಂಜಸ್ ಏನೇನಾಗಿದೆ ಅಂದ್ರೆ ನೋಡ್ರಿ, ಏಳು ದಿನಕ್ಕೆ ನನ್ನ ಬಾಡಿಯಲ್ಲಿ ಏನೋ ಏನೋ ಈ ದಪ್ಪ ಇರೋನೋ ಏನೋ ಬಾಡಿ ವೆಯ್ಟ್ ಲಾಸ್ ಏನೋ ಆಗಿಲ್ಲ ನಂದು, ಸರಿನಾ? ಅದು ಇರೋದನ್ನ ಹೇಳ್ಬಿಡ್ತೀನಿ, ವೆಯ್ಟ್ ಲಾಸ್ ಅಂತ ಏನೂ ಆಗಿಲ್ಲ, ಅದು ಏಳು ದಿನಕ್ಕೆ ಏನೋ ಆಗೋದು ಇಲ್ಲ. ಅದು ಏನೋ ಬಾಡಿಯಲ್ಲಿ ಒಂದು ಸಣ್ಣ ಪುಟ್ಟ ಚೇಂಜಸ್ ಕಾಣಿಸ್ತಾ ಇದೆ. ಆ ಸಣ್ಣ ಪುಟ್ಟ ಚೇಂಜಸ್ ಏನಪ್ಪಾ ಅಂದ್ರೆ, ಬಾಡಿ ಮುಂಚೆ ಹಂಗೆ ನೋಡ್ರಿ, ಬಾಡಿ ಬೆಂಡ್ ಮಾಡಕ್ ಆಗ್ತಾ ಇರ್ಲಿಲ್ಲ, ಹಿಂಗ್ ಸರಿಯಾಗಿ ಹಿಂಗ್ ತಿರ್ಗ್ಸಕ್ ಆಗ್ತಿರ್ಲಿಲ್ಲ ಬಾಡಿನ, ಬೇ ಏನು ಮಾಡಕ್ಕೆ ಆಗ್ತಾ ಇರ್ಲಿಲ್ಲ. ಸುಮ್ನೆ ಹೆಂಗೆ ಅಂದ್ರೆ ಕೆಲ್ಸ, ಸೀದಾ ಮನೆಗೆ ಬಂದು ಊಟ ಮಾಡು ಮಲ್ಕೋ, ಕೆಲ್ಸ ತಿರ್ಗಾ ಮನೆಗೆ ಬಂದು ಊಟ ಮಾಡು ಮಲ್ಕೋ, ಇಷ್ಟಾಗಿದ್ದಿದ್ದು. ಈಗ ಏನಾಗಿದೆ ಅಂದ್ರೆ ಒಳ್ಳೆ ವರ್ಕೌಟ್ ಮಾಡಿ ಬಾಡಿ ಫುಲ್ಲು ಫ್ರೀ ಆಗಿದೆ. ಎಷ್ಟು ಫ್ರೀ ಆಗಿದೆ ಅಂದ್ರೆ ನೋಡ್ರಿ, ಏಳು ದಿನಕ್ಕೆ ಕಡಿಮೆ ಅಂದ್ರೆ ಒಂದು ಆರು ಆರು ಕಿಲೋಮೀಟ್ರ್ ವಾಕಿಂಗೇ ಆಗುತ್ತೆ ಇವತ್ತು. ಆರು ಏಳು ಏಳು ಎಂಟು ಕಿಲೋ ಇನ್ನು ಎರಡು ಕಿಲೋಮೀಟ್ರ್ ರನ್ನಿಂಗ್ ಮಾಡ್ತೀನಿ.
ಇಷ್ಟೆಲ್ಲ ವರ್ಕೌಟ್ ಮಾಡಿ ಬಾಡಿನ ದಂಡಿಸಿದ್ರೆ ಮಾತ್ರನೇ ನಾವು ನೋಡೋರ್ ಕಣ್ಗಾಗ್ಲಿ, ನಮ್ಮ ಮನ್ಸ ಆತ್ಮತೃಪ್ತಿಗಾಗ್ಲಿ ಎಲ್ಲದಕ್ಕೂ ಚೆನ್ನಾಗೇ ಇರೋದು, ಎಲ್ಲ ಚೆನ್ನಾಗಿ ಕಾಣಿಸೋದಾಗ್ಲಿ ಇರೋದು. ಸೊ ಇಷ್ಟು ಹೇಳಕ್ಕೆ ಪಡ್ತೀನಿ, ಇಷ್ಟಿಷ್ಟ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ವರ್ಕೌಟ್ ಮಾಡಿ, ಬಿಡಕ್ಕೆ ಹೋಗ್ಬೇಡ್ರಿ. ವರ್ಕೌಟ್ ಮಾಡಲಿಲ್ಲ ಅಂದ್ರೆ ಇರೋ ಬರೋ ಕಾಯಿಲೆಗಳೆಲ್ಲ ಬಂದು ಅಟ್ಕಾಯಿಸ್ಕೊಂತವೆ. ಆಮೇಲೆ ನೀವು ಎಷ್ಟು ದುಡ್ದಿರ್ತೀರಲ್ಲ ದುಡ್ಡು ತಗೊಂಡೋಗಿ ಯಾರಿಗೂ ಇಕ್ಬೇಕಾಗ್ತೈತೆ. ಈ ಮಾತು ಅಂಡರ್ಲೈನ್ ಮಾಡಿ ಕೊಡ್ರಿ. ಒಂದು, ನೀವು ವರ್ಕೌಟ್ ಮಾಡಬೇಕು, ಇರೋ ಬರೋರು ಆಚೆ ಹಾಕಿದ್ರೆ ಮಾತ್ರ ನೀವು ಸೇಫ್ ಆಗಿರ್ತೀರ. ಇಲ್ಲ ಏನೂ ಇಲ್ಲ ಬಿಡು, ಏನಾಗಲ್ಲ, ಏ ಏನಾಗ್ತೈತೆ ಬಿಡು ಅಂತ ಅನ್ಕೊಂಡ್ರೆ ಒಂದಲ್ಲ ಒಂದಿನ ಏನಾದರೂ ಒಂದು ಕಾಯಿಲೆ ಬರ್ತೈತೆ. ಆ ಕಾಯಿಲೆ ಬಂದಾಗ ಓ ಅವತ್ತು ಹಿಂಗೆ ಹೇಳಿದ್ನಲ್ಲಪ್ಪ ಅನ್ನೋದೊಂದು ಮೈಂಡಲ್ಲಿ ಇರಲಿ. ಹಿಂಗೆ ಹೇಳ್ತಾ ಬನ್ನಿ, ವರ್ಕೌಟ್ ಮಾಡ್ತಾ ಸಿಗೋಣ ಸ್ನೇಹಿತರೆ. ಏಳನೇ ದಿನ ಇವತ್ತು. ಇವತ್ತು ಏನಾದರೂ ಒಂದು ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಹೇಳಿ ಒಂದು ಡಿಪ್ಸು ಇಲ್ಲ ದಂಡ, ದಂಡನೇ ಹೊಡಿತೀನಿ. ಡಿಪ್ಸ್ಗಿನ್ನ ದಂಡ ಒಳ್ಳೆ ವರ್ಕೌಟ್ ಆಗುತ್ತೆ ಬಾಡಿಗೆ. ನಲ್ವತ್ತರಿಂದ ಐವತ್ತು ದಂಡ ಹೊಡಿಬೇಕು ಅಂತ ಅನ್ಕೊಂಡಿದ್ದೀನಿ ಈಗ. ಯಾಕೆಂದ್ರೆ ಏಳನೇ ದಿನ ಏನಾದ್ರು ಒಂದು ಸ್ಪೆಷಲ್ ಆಗಿ ತೋರಿಸ್ಬೇಕು. ಏಳನೇ ದಿನ ಏನ್ ಕಿತ್ತು ದಬಾಕ್ದಪ್ಪ ಅಂದ್ರೆ, ನೋಡು ಗುರು, ನಾಲ್ಕ ಒಂದು ವಾರ ಬಂದಿರೋದಕ್ಕೆ ಇಷ್ಟು ಮಾತ್ರ ವರ್ಕೌಟ್ ಮಾಡ್ತಿದ್ದೀನಿ ಅಂತ ಹೇಳಿ ತೋರಿಸ್ಬೇಕು ಅಂತ ಹೇಳಿ ಮಾಡ್ತಾ ಇದೀನಿ ಈಗ. ನೋಡ್ರಿ, ಈಗಿಂದ ಸ್ವಲ್ಪ ಚಿಕ್ಕದಾಗಿ ಫ್ರೀ ಎಕ್ಸಸೈಸ್ ಮಾಡ್ಕೊಂಡು ಕಡಿಮೆ ಅಂದ್ರು ಒಂದು ನಲವತ್ತು ಹೊಡೆದೇ ಹೊಡಿತೀನಿ. ಆಮೇಲೆ ಐವತ್ತು. ಚಾಲೆಂಜ್ ಹಾಕೋದು ದೊಡ್ಡದಲ್ಲ, ಬಟ್ ಮಾಡಲೇಬೇಕು, ಮಾಡ್ತೀನಿ ಅಂತ ಅನ್ಕೊಂಡು ಮಾಡ್ತಾ ಇದ್ದೀನಿ. ನೋಡೋಣ, ಏಳನೇ ದಿನಕ್ಕೆ ಇಷ್ಟು ಮಾತ್ರ ಎನರ್ಜಿ ಇಲ್ಲ ಅಂದ್ರೆ ಹಿಂಗೆ. ಏಳನೇ ದಿನ ಒಂದು ಹೊಸ ರೀತಿ, ಮುಂಚೆಲ್ಲ ಅಭ್ಯಾಸ ಇದೆ, ಮುಂಚೆಲ್ಲ ಐವತ್ತು ನೂರು ಹೊಡಿತಾ ಇದ್ವಿ ಡೈಲಿ, ನೂರು ದಂಡ ಹೊಡಿತಾ ಇದ್ವಿ ಡೈಲಿ. ಆದ್ರೆ ಈಗ ಹೇಳ್ರಿ, ಈಗ ಹೊಡಿಬೇಕಲ್ಲ, ಈ ಬಾಡಿ ವೇಟ್ ಇಟ್ಕೊಂಡು ಇಷ್ಟೊಂದೆಲ್ಲ ಹೊಡಿಬೇಕು ಅಂದ್ರೆ ಕಷ್ಟ ಐತೆ. ಶಿವನೇ ಆಂಜನೇಯ ಕಾಪಾಡಪ್ಪ. ಒಂದು, ಎರಡು, ಮೂರು, ನಾಲ್ಕು.
ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು. ಸ್ನೇಹಿತರೆ, ಏಳು ದಿನಕ್ಕೆ Continuous ನಲ್ವತ್ತು ಹೊಡೆದೆ, ಐವತ್ತು ಇನ್ನೂ ಒಂದಷ್ಟು ದಿನ ಬೇಕು ಐವತ್ತು ಹೊಡೆಯೋಕ್ಕೆ. ಕೈಯೆಲ್ಲ ಗಲೀಜಾಯ್ತು, ಆದರೂ ಓಕೆ. ನಲ್ವತ್ತು ಹೊಡೆದಿದ್ದು ತೃಪ್ತಿ ಏಳನೇ ದಿನಕ್ಕೆ. ನೋಡ್ರಿ ಟ್ರೈಸಿಪ್ಸ್ ಎಲ್ಲ ಹೆಂಗವೆ. ಒಂದು ಒಳ್ಳೆ ವರ್ಕೌಟ್ ಮಾಡಿದೆ ಇವತ್ತು. ಇಷ್ಟು ದಿನಕ್ಕೆ ಇವತ್ತೇ ಒಂಥರ, ಇಷ್ಟು ದಿನಕ್ಕೆ ಇವತ್ತಿದು ಒಳ್ಳೆ ಒಂಥರ ಒಳ್ಳೆ ಫೀಲಿಂಗ್ ಆಯ್ತಿದು.
ಸ್ನೇಹಿತರೆ,
ವರ್ಕೌಟ್ ಮಾಡಿರೋದು ಹಾಕಿರೋದು ನಮ್ಮೆಲ್ಲರಿಗೂ ಒಳ್ಳೇದು ತೋರಿಸಿದ್ದೀನಿ ನಾನು. ಒಳ್ಳೆ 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 ಒಂದು ಚಾಲೆಂಜ್ ಆ್ಯಂಡ್ ಫಿಟ್ನೆಸ್ದು ತೋರಿಸಿದ್ದೀನಿ ಅಂತ ಅನ್ಕೊತೀನಿ. ಈಗಂತ ಇವತ್ತು ಏಳನೇ ದಿನ ಕೊನೆ ಮಾಡೋದಕ್ಕೆ ನನಗೂ ಬೇಜಾರಾಗ್ತಿದೆ. ಯಾಕೆಂದರೆ ನಾನು ನಾನು ಬರೋಕ್ಕಾಗಲಿಲ್ಲ ಅಂದರೂ ನಾನು ನಿಮ್ಮಿಂದ ನಿಮ್ಮನ್ನು ನೋಡಿಕೊಂಡು ನಿಮ್ಮ ನಿಮಗೋಸ್ಕರನಾದ್ರೂ ನಿಮಗೋಸ್ಕರನಾದರೂ ನಾನು ಇಲ್ಲಿ ಬಂದು ವರ್ಕೌಟ್ ಮಾಡ್ತಾಯಿದ್ದೆ. ಇನ್ನು ನೆಕ್ಸ್ಟು ಹಾಗೆ ಬಂದು ಟ್ರೈ ಮಾಡ್ತೀನಿ, ಡೈಲಿ ಒಂಥರ ವರ್ಕೌಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹಿಂಗೆ ಹೇಳ್ತಾ ಏಳನೇ ದಿನ ನೋಡ್ರಿ, ಪರವಾಗಿಲ್ಲ ಗುರು, ಒಂದು ಒಂದು ಒಳ್ಳೆ ವರ್ಕೌಟ್ ಆಗಿದೆ ಅಂತ ಅನ್ಕೊತೀನಿ. ಹಾಗೆ ನೀವು ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿರಿ. ನಿಮ್ಮ ಮನೆಗಳಲ್ಲಿ ಫ್ರೀ ಎಕ್ಸಸೈಸನ್ನು ಅಟ್ಲೀಸ್ಟ್ ಫ್ರೀ ಎಕ್ಸಸೈಸ್ ಆದರೂ ಮಾಡೋಕ್ಕೆ ಟ್ರೈ ಮಾಡಿರಿ ಅಂತ ಹೇಳ್ತಾ ಏಳನೇ ದಿನ ನನಗೊಂಥರ ಬೇಜಾರಾಗ್ತಿದೆ ಸ್ನೇಹಿತರೆ. ಹಾಂ, ಓಕೆ, ಬಾಯ್. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ನಾನು ಹೊಸ ನನ್ನ ಚಾನಲ್ಲು ಹೊಸ್ದಾಗಿ ಯಾರೇ ನೋಡಿದ್ರು ಸಬ್ಸ್ಕ್ರೈಬ್ ಆಗಿ, ಹಳುಬ್ರು ಯಾರಾದರೂ ನೋಡ್ತಿದ್ರೆ ಈ ನಾನು ಮಾಡಿರೋ ವರ್ಕೌಟು ನಿಮ್ಗೆ ಏಳು ದಿನ ಚಾಲೆಂಜಿಂಗ್ ವರ್ಕೌಟು ನಿಮ್ಗೆ ಇಷ್ಟ ಆಗಿದೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತು ಇಲ್ಲಿಗೆ ನನ್ನ ಸತತ ಏಳನೇ ದಿನದ್ದು ಆ್ಯಂಡ್ ನನ್ನ ಪೂರ್ತಿ ಚಾಲೆಂಜು ಕಂಪ್ಲೀಟ್ ಮಾಡೋ ಸಮಯ ಬಂದಿದೆ. ಇಷ್ಟು ಹೇಳ್ತಾ ಬಾಯ್ ಸ್ನೇಹಿತರೆ, ಮತ್ತೆ ಮತ್ತೊಂದು ಚಾಲೆಂಜಿಂಗ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.
ಸ್ನೇಹಿತರೆ, ಇವಾಗ.
ಅಣ್ಣವರು ಫೋನ್ ಮಾಡಿದರು, ಬತ್ಯಾ ಇವನೇ ನಂದಿ ಬೆಟ್ಟ ಹಕ್ಕಕೋಣ ಅಂತ ಹೇಳಿದ್ರು. ನೋಡೋಣ, ತುಂಬ ಎಕ್ಸೈಟ್ ಆಗಿದ್ದೀನಿ. ಈ ಥರ ಯಾರಾದ್ರು ಫೋನ್ ಮಾಡಿ ಕರೆದು ತುಂಬ ದಿನಗಳಾಯಿತು, ಹಿಂಗೆ ಹೋಗೋಣ ಬಾ ಮಗ ಅಂತ. ಯಾಕೆಂದ್ರೆ ಅವ್ರಿಗೂ ಬ್ಯುಸಿ ಶೆಡ್ಯೂಲ್ ಇರ್ತೈತೆ. ಹಾಗಾಗಿ ಇವತ್ತು ಫೋನ್ ಮಾಡಿ ಕರೆದ್ರು ನೋಡ್ರಿ. ಇಲ್ಲಿಂದ ಇನ್ನೊಂದು ಎರಡು ಕಿಲೋಮೀಟ್ರ್ ಹೋದ್ರೆ ಅವ್ರ ಜೊತೆಗೆ ಜಾಯ್ನ್ ಆಗ್ತೀನಿ. ಜಾಸ್ತಿ ಆಯಾಸ ಮಾಡ್ಕೊಳಕ್ ಹೋಗಲ್ಲ, ಆರಾಮಾಗಿ ಅವ್ರ ಜೊತೆ ಹೋಗಿ ಇವತ್ತು ನಂದಿ ಬೆಟ್ಟ ಹಾಕೋಣ. ಏಳನೇ ದಿನ ಏನೇನಾಗುತ್ತೆ ಎಲ್ಲ ಥರ ಫ್ರೀ ಎಕ್ಸರ್ಸೈಸ್, ಎಲ್ಲ ಥರ ಎಕ್ಸರ್ಸೈಸು ಮಾಡ್ಬಿಡ್ತೀನಿ ಇವತ್ತು. ಬನ್ನಿ ಸ್ನೇಹಿತರೆ, ಹೋಗೋಣ. ಅವರು ಸಿಕ್ತಿದ್ದಂಗೆ ಅವ್ರ ಜೊತೆ ಹೋಗೋಣ. ಅಲ್ಲಿ ನೆಕ್ಸ್ಟ್ ವಿಡಿಯೋ ಅಲ್ಲಿ ಅಲ್ಲಿ ಸಿಗೋಣ ಬನ್ನಿ.